Hi, welcome to our YouTube channel Apurva Trishul Navin. ಇವತ್ತು ನಾವು ಚಿಕನ್ ವಡೆ ಮಾಡೋಣ, ಅದು ಬೇಬೀಸ್ಗೋಸ್ಕರ. ಮೊದಲಿಗೆ ಒಂದು 4 ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ ಮೆಣಸು ಮತ್ತು ಒಂದು ಇಂಚು ಶುಂಠಿ. ಮೆಣಸು ಹಾಕ್ಬೋದು, ಮಕ್ಳಿಗೆ ಏನೂ ಆಗಲ್ಲ. ಹಸಿಮೆಣಸಿನ್ಕಾಯಿ ಹಾಕ್ಬಾರ್ದು ಅಷ್ಟೇ, ಬಟ್ ಮೆಣಸು ಹಾಕ್ಬೋದು. ಮೆಣಸು ತುಂಬ ಒಳ್ಳೆಯದು. ಇದಿಷ್ಟನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ, ನೀರು ಹಾಕ್ಬಾರ್ದು. ಇದು ತುಂಬ ಟೇಸ್ಟಿಯಾಗಿರುತ್ತೆ ಚಿಕನ್ ವಡೆ. ಮಕ್ಳಿಗೆ ಅಂತ ಮಾಡಿಬಿಟ್ಟು ನೀವೇ ಫುಲ್ ಖಾಲಿ ಮಾಡಿಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಮಾಡಿಬಿಟ್ಟು ಕೈಗೊಂದೊಂದು ಕೊಟ್ಟರೆ ಆರಾಮಾಗಿ ಇಟ್ಕೊ ತಿಂತಾರೆ. 6 ತಿಂಗಳು ಮಕ್ಕಳಿಂದನೂ ಕೊಡ್ಬೋದು. 6 ತಿಂಗಳು ಮಕ್ಕಳಿಂದ ನೀವು 4 ವರ್ಷ, 5 ವರ್ಷ, 10 ವರ್ಷದ ಮಕ್ಳಿಗೂ ಕೂಡ ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಇವಾಗ ತರ್ತರಿಯಾಗಿ ರುಬ್ಬಾದ್ಮೇಲೆ ಇದಕ್ಕೆ ಬೋನ್ಲೆಸ್, ಮೂಳೆ ಇಲ್ಲದೆ ಇರೋ ಅಂಥ ಚಿಕನ್ ಪೀಸ್ಗಳನ್ನ ಇದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರನ್ನ ಆ್ಯಡ್ ಮಾಡಬಾರ್ದು. ನೀರು ಆ್ಯಡ್ ಮಾಡದೇ ಇರೋ ಥರ ಇದನ್ನು ರುಬ್ಕೋಬೇಕು. ಮತ್ತು ಇದಕ್ಕೆ ಇವಾಗ ಒಂದು ಮೊಟ್ಟೆನ ಸೇರಿಸ್ಬೇಕು. ಮೊಟ್ಟೆನ ಸೇರಿಸ್ಬಿಟ್ಟು ಒಂದು 30 ಸೆಕೆಂಡ್ಸ್ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ರುಬ್ಕೊಂಡಾಗಿದೆ. ರುಬ್ಕೊಂಡಾದಮೇಲೆ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೀಟಾಗಿ ಎಲ್ಲನೂ ತಗೊಂಡ್ಮೇಲೆ ನೋಡಿ, ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಮಕ್ಕಳು ಕೊಡ್ತಿರೋದ್ರಿಂದ ಉಪ್ಪು ಯಾವಾಗಲೂ ಸ್ವಲ್ಪ ಕಡಿಮೆನೇ ಇದ್ದರೆ ಒಳ್ಳೆಯದು. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಈ ಕಡೆ ಇಟ್ಕೊಂಡ್ಮೇಲೆ ಆ ಕಡೆ ಸ್ಟವ್ ಮೇಲೆ ಒಂದು ಪ್ಯಾನ್ ಮಡಗ್ಬಿಟ್ಟು ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕೋಬೇಕು. ಇದಕ್ಕೆ ಯಾವುದೇ ರೀತಿಯಾದ ಎಣ್ಣೆ ಆಗಲಿ ಬೆಣ್ಣೆ ಆಗಲಿ ಯಾವುದೂ ಅವಶ್ಯಕತೆ ಇರಲ್ಲ. ಒಂದು ಸ್ಪೂನ್ ತುಪ್ಪ ಇದ್ದರೆ ಸಾಕು. ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಇವಾಗಿದ್ದು ಸ್ವಲ್ಪ ಕಾಯಲಿ. ನೀವು ಅದನ್ನು ಈಗ ಏನು ರೆಡಿ ಮಾಡ್ಕೊಂಡಿದ್ದೀರ ಚಿಕನ್ನು, ಅದನ್ನು ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ತಟ್ಕೊಳ್ಳಿ. ನಿಮ್ಗೆ ಸ್ವಲ್ಪ ಚಿಕ್ಕದಾಗಿ ಬೇಕಾ ಅಥವಾ ದೊಡ್ಡದಾಗಿ ಬೇಕಾ ಆ ಥರ ಹಾಕ್ಕೊಳ್ಳಿ. ನಾನು ಈ ಥರ ಹಾಕ್ಕೊಂಡಿದ್ದೀನಿ.
ಪಾಪುಗೆ ಕೈಲಿಟ್ಕೊಂಡು ತಿನ್ನೋಕ್ಕಾಗೋ ಥರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ನನ್ನ ಮಗನಿಗೆ 8 ತಿಂಗಳಿಂದನೂ ಕೊಡ್ತಾಯಿದ್ದೀನಿ. ಅವನಿಗಂತೂ ತುಂಬ ತುಂಬ ಇಷ್ಟ. ನಮ್ಮ ಮನೇಲಿ ಅವನಿಗಂತಲ್ಲ, ಎಲ್ರಿಗೂ ಇಷ್ಟ. ನನ್ನ ಪಾಪುಗೆ ಮಾಡಿದ್ರೆ ಮೊದಲೇ ಹೇಳ್ಬಿಟ್ಟಿರ್ತಾರೆ, ನಮಗೂ ಸೇರಿಸಿ ಮಾಡಿಬಿಡು ಅಂತ. ಅಷ್ಟು ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಮಾಡಿ, ನೀವು ಮಾಡಿದ್ರೆ ದೊಡ್ಡವರೇ ಖಾಲಿ ಮಾಡಿಬಿಡ್ತಾರೆ ಮನೇಲಿ. ನೀವೇ ತುಂಬ ಇಷ್ಟಪಟ್ಟು ತಿಂದ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಿಮ್ಮ ಮಕ್ಕಳು ಚಿಕನ್ ತಿನ್ನಲ್ಲ, ಮೊಟ್ಟೆ ತಿನ್ನಲ್ಲ, ಬಟ್ ಪ್ರೋಟೀನ್ ಕೊಡಲೇಬೇಕು ಅಂತ ಇರುತ್ತಲ್ವ, ಆವಾಗ ಈ ಥರ ಮಾಡಿ ನೋಡಿ. ನೋಡಿ, ಅದೆಲ್ಲ ಬೆಂದಮೇಲೆ ಈ ಥರ ಇದೆ. ಆಲ್ಮೋಸ್ಟ್ ಆದಷ್ಟು ಕಡಿಮೆ ಉರಿಲೇ ಬೇಯಿಸಿ, ಲೋ ಫ್ಲೇಮಲ್ಲೇ. ಇದನ್ನು ಮಾತ್ರ ಅಂತಲ್ಲ, ನೀವು ಮಕ್ಕಳಿಗೆ ಯಾವುದೇ ಡಿಶ್ ಮಾಡಿದ್ರೂ ಅಷ್ಟೇ ಲೋ ಫ್ಲೇಮಲ್ಲೇ ಮಾಡಿ. ನೋಡಿ, ಇದು ಕೂಡ ಬೇಯ್ತಾ ಇದೆ. ನೋಡಿ, ಇಲ್ಲಿ ಬೆಂದಿರೋದೆಲ್ಲ ಈ ಥರ ಇದೆ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಇನ್ನೂ ಹೆಚ್ಚಿನ ಮಕ್ಕಳು ಫುಡ್ ಬೇಕು ಅಂದರೆ ಬೇಬೀಸ್ ಫುಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ. Thank you.